ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ ಕನ್ನಡ ಫಿಲಂ ಚೇಂಬರ್ ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ತಿಂಗಳು ಅಂದರೆ ಜೂನ್ ಇಪ್ಪತ್ತನೇ ತಾರೀಕು ಗುರುವಾರದಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೊಸಪೇಟೆಯ ಅಂದರೆ ವಿಜಯನಗರ ಹೊಸಪೇಟೆಯಲ್ಲಿ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಲಾಗಿದೆ. ಇದನ್ನು short form K F C ಅಂತ ನಾವು ಕರಿತೀವಿ. ಈ ಕೆ ಎಫ್ ಸಿಯ ಅಧ್ಯಕ್ಷರು ನನ್ನ ನೆಚ್ಚಿನ ಮತ್ತು ಅಚ್ಚುಮೆಚ್ಚಿನ ಸ್ನೇಹಿತರಾದಂಥ ಎಮ್ ಎಸ್ ರವೀಂದ್ರ ಅವರು. ಎಮ್ ಎಸ್ ರವೀಂದ್ರ ಅವರ ಸಾರಥ್ಯದಲ್ಲಿ ಮತ್ತು ಅವರ ಒಂದು ಟೀಮ್ ಅವರುಗಳು ಈ ಒಂದು ಕನ್ನಡ ಫಿಲಂ ಚೇಂಬರ್ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಡಾಕ್ಟರ್ ಪ್ರಹ್ಲಾದ್, ನಾನು ಒಬ್ಬ vice president of K F C and also spokesperson. ಈ ಕನ್ನಡ ಫಿಲಂ ಚೇಂಬರ್ ಇದಕ್ಕೆ ನಾನು ಮತ್ತು ಪ್ರೆಸಿಡೆಂಟ್ ರವೀಂದ್ರ ಅವರ ಕಳಕಳಿಯ ಪ್ರಾರ್ಥನೆ ಏನೆಂದರೆ, ಹೆಚ್ಚು ಹೆಚ್ಚು ಕನ್ನಡ ಫಿಲಂ ಇಂಡಸ್ಟ್ರಿನಲ್ಲಿರೋ ಪ್ರತಿಯೊಬ್ಬರು ಇದಕ್ಕೆ ಮೆಂಬರ್ ಆಗಲಿ, ಮೆಂಬರ್ ಆಗಿ ಈ ಒಂದು ಕೆ ಎಫ್ ಸಿನ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡುವಂತೆ ಆಗಲಿ ಅಂತ ನಾವಿಬ್ಬರೂ ಕೇಳ್ಕೊಳ್ತಾ ಇದ್ದೀವಿ. ಹೊಸಪೇಟೆ ವಿಜಯನಗರಕ್ಕೆ ಇದೇ ಇಪ್ಪತ್ತನೇ ತಾರೀಕು ಕಲಾಭಿಮಾನಿಗಳು, ಕಲಾ ಪೋಷಕರು ಪ್ರತಿಯೊಬ್ಬರು ಬಂದು ನಮ್ಮ ರವೀಂದ್ರ ಅವರ ಸಾರಥ್ಯದಲ್ಲಿ ನಡೀತಿರುವ ಕೆ ಎಫ್ ಸಿನ ಹಾರೈಸಬೇಕು ಅಂತ ನನ್ನ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೆಯದಾಗಲಿ.